ಎಲ್ಲರಿಗೆ ನಮಸ್ಕಾರ. ಸತ್ತ ಬೆಕ್ಕು, ಹಾವು ರೋಡ್ ಸೈಡಲ್ಲಿ ಬಿಡುವವರು ಇದನ್ನು ಕೇಳಲೇಬೇಕು. ನೀವು ಬಿಡ್ತೀರಿ ಅಂತಲ್ಲ. ನೋಡಿ, ರೋಡ್ ಸೈಡಲ್ಲೆಲ್ಲ ತಕೊಂಡೋಗಿ ಈ ಥರ ಯಾವುದ್ಯಾವುದು ಕಸ ಕಡ್ಡಿಗಳನ್ನೆಲ್ಲ ರೋಡ್ ಸೈಡಲ್ಲಿ ಬಿಸಾಡೋದು. ಅದಕ್ಕೆ ನಿಮ್ಮ ಮನೆಗೆ ಒಂದು ಗಾಡಿ ಬರ್ತದೆ ಹಾಕೊಂಡು ಹೋಗ್ಲಿಕ್ಕೆ. ಅವರಿಗೂ ಒಂದು ಮನೆ ಇದೆ, ಬಟ್ ಅವರಿಗೆ ಮನೆಗಿಂತಲೂ ಅಧಿಕ ಅವರಿಗೆ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ. ನೋಡಿ, ಯಾವ ತರ ಕಸವನ್ನೆಲ್ಲ ನೀವು ಹಾಕ್ತೀರಲ್ವಾ, ಅದನ್ನು ತಕೊಂಡೋಗಿ ಅದನ್ನು ಬೇರೆ ಬೇರೆ ಮಾಡಿ. ಇಲ್ಲಿ ಬಾಟ್ಲಿಯಲ್ಲಿ ನೋಡಿ, ಒಂದು ಚಿಕ್ಕ ಒಂದು ಹಾವನ್ನು ಹಿಡಿದು ಹಂಗೆ ತಕೊಂಡೋಗಿ ಆ ವೇಸ್ಟ್ ತಕೊಂಡು ಹೋಗುವವರಿಗೆ ಕೊಟ್ಟದನ್ನು ಗಮನಿಸಬಹುದು ನಿಮಗೆ. ಈ ತರ ತಪ್ಪುಗಳನ್ನು ಯಾರು ಮಾಡಬೇಡಿ. ಅದೇ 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 ರೀತಿ ಮತ್ತೆ ಇನ್ನಿತರ ಪ್ಯಾಂಪರ್ಸ್ ಆಗಿರ್ಬೋದು, ಸತ್ತ ನಾಯಿ ಆಗಿರ್ಬೋದು, ಸತ್ತ ಕೋಳಿ ಆಗಿರ್ಬೋದು, ಪ್ಯಾಂಪರ್ಸ್ ದಯವಿಟ್ಟು ನೀವು ಕ್ಲೀನ್ ಮಾಡಿ ಕೊಡಿ. ಯಾಕೆಂತ ಹೇಳಿದ್ರೆ ಅವರಿಗೂ ಮೂಗು ಎನ್ನುವ ಮೂಗು ಇದೆ ಅಲ್ವಾ. ನೋಡಿ, ಅಲ್ಲಿ ಒಂದು ಸತ್ತ ಒಂದು ಕೋಳಿಯನ್ನು, ಮತ್ತೊಂದು ತಲೆ ಬುರುಡೆಯನ್ನು, ಮತ್ತೆ ತಲೆ ಮೈಕಾಲಿನ ಅಸ್ಥಿಪಂಜರವನ್ನು, ಮಾಂಸದ ವೇಸ್ಟ್ ಅನ್ನು ದಯವಿಟ್ಟು ಹಾಕಬೇಡಿ. ಅವರಿಗೆ ಆ ಅದರ ವಾಸನೆಯನ್ನು ಅವರು ಹೇಗೆ ತಾಳ್ಕೊಳ್ತಾರೆ. ದಯವಿಟ್ಟು ಈ ತರ ಯಾರಾದರೂ ಮಾಡುವುದಾದ್ರೆ ದಯವಿಟ್ಟು ಹಿಂದೆ ನಿಲ್ಲಿಸಿ. ನಾನು ಯಾಕೆ ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೇನೆ ಅಂತ ಹೇಳಿದ್ರೆ, ದಯವಿಟ್ಟು ಆ ಥರ ತಪ್ಪುಗಳನ್ನು ಮಾಡಿದರೆ ಖಂಡಿತವಾಗಿಯೂ, ಯಾಕೆಂತ ಹೇಳಿದ್ರೆ ಖಂಡಿತವಾಗಿಯೂ ಅವರು ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳಿದ್ರೆ ನಾವು ಕಣ್ಣಾರೆ ಕಂಡಂತಹ ದೃಶ್ಯ ತುಂಬವಿದೆ. ನಾವು ಇಂತಹ ಘಟಕಕ್ಕೆಲ್ಲ ನಾವು ಹೋಗ್ತೇವೆ, ಅಲ್ಲಿಂದ ವೇಸ್ಟನ್ನೆಲ್ಲ ತಕೊಂಡು ಬರ್ತೇವೆ. ಅಲ್ಲಿ ಅವರ ನೋವಿನ ಮಾತು ತುಂಬಾ ಮಾತನ್ನೆಲ್ಲ ಅವರು ಆಡ್ತಾರೆ. ನೀವು ತರಕಾರಿ ವೇಸ್ಟ್ ಕೊಡ್ತೀರಾ, ಹೌದದು ಸರಿ, ಅದು ಕೊಡಿ, ಪರವಾಗಿಲ್ಲ. ಒಳ್ಳೆಯ ರೀತಿಯಲ್ಲಿ ಒಣ ಕಸ ಬೇರೆ, ಹಸಿ ಕಸ ಬೇರೆ ಅಂತೇಳಿ ಕೊಡಿ. ಮತ್ತೆ ರೋಡ್ ಸೈಡಲ್ಲಿ ಬೀಸಾಡುವವರ ಬಗ್ಗೆ ಹೇಳಬೇಕಾದ್ರೆ ಅದು ತುಂಬಾ ಇದೆ. ನಾನು ತುಂಬಾ ವಿಡಿಯೋದಲ್ಲಿ ಹೇಳಿದ್ದೇನೆ. ಈ ಬಿಯರ್ ಬಾಟ್ಲಿಗಳನ್ನು ರೋಡ್ ಸೈಡಲ್ಲಿ ಎಸೆಯುವವರು ಖಂಡಿತವಾಗಿಯೂ ನೀವು ಯಾಕೆ ಕುಡಿಬೇಡಿ ಅಂತ ಹೇಳಿ ಕುಡಿಯಿರಿ, ಅದರಲ್ಲಿ ರೋಡ್ ಸೈಡಲ್ಲಿ ಯಾಕೆ ಬೀಸಾಡಿ ಒಡಿ ಮಾಡ್ತೀರಾ? ವಾಂತಿ ವಾಂತಿ ಬರ್ತದೆ. ನಮ್ಮ ದೇಶ ಸ್ವಚ್ಛ ಭಾರತ, ನಿಮ್ಗೆ ಗೊತ್ತಿರ್ಬೋದು. ಸ್ವಚ್ಛ ನೋಡಿ ವಾಂತಿ ಮಾಡುವಂತಹ ಪರಿಸ್ಥಿತಿಗೆ ಬರ್ತದೆ. ತುಂಬಾ ಕಸ ಕಡ್ಡಿಗಳನ್ನೆಲ್ಲ ನಾವು ತುಂಬಾ ದೂರ ಹೋಗ್ಬೇಕು ಅಂತ ಹೇಳಿ ಅಲ್ಲ, ನೀವು ಒಂದು ವೀಕ್ಷಣೆ ಮಾಡಿರ್ಬೋದು. ನಿಮ್ಮ ಆ, ಮನೆಯ ಪಕ್ಕ ಕಾಡು ಪ್ರದೇಶ ಇದ್ರೆ ಅಲ್ಲಿ ಸ್ವಲ್ಪ ಒಂದು ಹತ್ತು ನಿಮಿಷ ಗಾಡಿಯನ್ನು ನಿಲ್ಲಿಸಿ ನೀವು ನೋಡಿ, ಒಂದು ಸ್ಥಳ ವೀಕ್ಷಣೆ ಮಾಡಿ, ಅಲ್ಲಿ ಯಾವ ಯಾವ ಕಸವನ್ನೆಲ್ಲ ಹಾಕಿರ್ತಾರೆ, ಯಾತಕ್ಕೋಸ್ಕರ ಆ ತರದ ತಪ್ಪುಗಳನ್ನು ಮಾಡ್ತೀರಿ ಅಂತೇಳಿ. ಯಾರು ಗೊತ್ತಿದ್ದು ಆ ತಪ್ಪು ಮಾಡಲ್ಲ. ಇನ್ನು ಮುಂದೆಯಾದ್ರೂ ನಮ್ಮ ಭಾರತ ದೇಶ ಸ್ವಚ್ಛ ಭಾರತ ಆಗ್ಬೇಕು, ನೀವೆಲ್ಲರೂ ಕೈ ಜೋಡಿಸ್ಬೇಕು. ಈ ತರ ಕಸ ಕಡ್ಡಿಗಳನ್ನೆಲ್ಲ ಹಾಕಿದ್ರೆ ಅವರಿಗೆ ತುಂಬಾ ಕಷ್ಟ ಇರ್ತದೆ. ಯಾಕೆಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ತುಂಬಾ ಕಷ್ಟಪಟ್ಟು ಕ್ಲೀನ್ ಮಾಡ್ತಾರೆ. ಅದು ಹೆಂಗಸರು, ಮನೆಯವರು, ಅವರಿಗೂ ಮನೆ ಇದೆ. ಅವರ ಜೀವನ ಪಾಡಿಗೋಸ್ಕರ ಅವರು ಕೆಲಸ ಮಾಡುವುದು. ಆದ ಕಾರಣ ಅವರು ಕೆಲಸ ಮಾಡಿದ ಅವರ ಸಂಪಾದನೆಯಲ್ಲಿ ಒಂದು ಇಂಜಿನಿಯರಿಗೆ ಕೊಡುವಷ್ಟು ಸ್ಯಾಲ್ರಿ ಏನು ಅವರಿಗೆ ಕೊಡಲ್ಲ, ಒಂದು ಪೊಲೀಸ್ ಅಧಿಕಾರಿಗೆ ಕೊಡುವಷ್ಟು ಸಂಬಳ ಏನು ಅವರಿಗೆ ಕೊಡಲ್ಲ, ಒಂದು ಟೀಚರ್ಸಿಗೆ ಕೊಡುವಷ್ಟು ಸಂಬಳವನ್ನೇನು ಅವರಿಗೆ ಕೊಡಲ್ಲ. ಚಿಕ್ಕ ಸಂಬಳ ಅಂತ ಹೇಳಿದ್ರೆ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಸಂಬಳ ಇದ್ ಇದ್ದೇ ಇರ್ತದೆ ಅವರಿಗೆ. ಆ ಸಂಬಳಕ್ಕೆ ಅಷ್ಟು ದೊಡ್ಡದಾದಂತಹ ಕೆಲಸವನ್ನು ಅವರು ಮಾಡಬೇಕು. ಗಾಡಿಯಲ್ಲಿ ಹೋಗ್ಬೇಕು, ಕಸ ತರಬೇಕು, ಅದನ್ನು ಹೋಗಿ ತಕೊಂಡು ಹೋಗ್ಬೇಕು, ಕ್ಲೀನ್ ಮಾಡಬೇಕು, ಅದನ್ನು ಜೋಡಣೆ ಮಾಡಬೇಕು, ಅದನ್ನು ಕೊಡುವವರಿಗೆ ಕೊಡಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ಅವರು ಅವರ ಮಕ್ಕಳನ್ನು ಸಾಕುವುದಾದರೆ ನಮ್ಮ ಜೀವನದಲ್ಲಿ ಇನ್ನಾದರೂ ಒಂದು ಬದಲಾವಣೆಯನ್ನು ತರಬಹುದಲ್ವಾ? ನೀವು ಯೋಚನೆ ಮಾಡಿ. ದಯವಿಟ್ಟು ನಾ ಈ ವಿಡಿಯೋವನ್ನು ಮುಂದಕ್ಕೆ ಎಲ್ಲರಿಗೆ ಶೇರ್ ಮಾಡಿಕೊಡಿ. ಯಾಕೆಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು, ಹುಬ್ಬಳ್ಳಿ, ಮೈಸೂರಲ್ಲಿ ಎಲ್ಲ ಒಂದೊಂದು ಕಡೆಯಲ್ಲಿ ಈ ವೇಸ್ಟ್ ಹಾಕುವಂತಹ ಜಾಗೆಯನ್ನು ನೋಡುವಾಗ ತುಂಬಾ ಬೇಸರ ಅನಿಸ್ತದೆ. ದಯವಿಟ್ಟು ಈ ವಿಡಿಯೋವನ್ನು ಮುಂದಕ್ಕೆ ಶೇರ್ ಮಾಡಿಕೊಡ್ಲಿ. ನಮ್ಮ ಭಾರತ ಸ್ವಚ್ಛ ಭಾರತ ಆಗಬೇಕು, ಎಲ್ಲರೂ ಕೈ ಜೋಡಿಸೋಣ.